Thiruchitrambalam. Om Shiva Thiruchitrambalam.
Thiruchitrambalam. Arul Paramjyothi ತನಿಪೆರಂ ಕರುಣೆಯೇ. thiruchitrambalam. ಗುರುವೇ ಶರಣಂ. ನಮಃ ಶಿವಾಯ್. ನಿಮ್ಮ ನಿಮ್ಮ ಜೀವನದಲ್ಲಿ ಗುರು ಬಂದರೆ ಆ ಗುರುವನ್ನು ಭದ್ರವಾಗಿ ಇಟ್ಟುಕೊಳ್ಳಿ. ಭದ್ರವಾಗಿ ನಿಮ್ಮ ಅಂತರಾತ್ಮದಲ್ಲಿ ಕಟ್ಟಿ ಹಾಕಲಿಕ್ಕೆ ಪ್ರಯತ್ನ ಪಡಿ. ನಿಮ್ಮ ನಿಮ್ಮ ಜೀವನದಲ್ಲಿ ಗುರು ಬಂದರೆ, ಗುರು ಸಿಕ್ಕಿದರೆ, ಗುರುವಿನ ಸೇವೆ ಸಿಕ್ಕಿದರೆ ಆ ಗುರುವನ್ನು ಯಾರಿಗೂ ಬಿಟ್ಟು ಕೊಡಬೇಡಿ, ಗಟ್ಟಿಯಾಗಿ ಹಿಡ್ಕೊಳ್ಳಿ. ಒಂದಲ್ಲ ಒಂದು ದಿನ ಅದು ನಿಮಗೆ ಪ್ರಯೋಜನಕ್ಕೆ ಬಂದೇ ಬರ್ತದೆ. ಇಲ್ಲಿರುವ ವಿಚಾರ ಏನಂತ ಹೇಳಿದರೆ, ಒಬ್ಬರು ಗುರುವನ್ನು ನಂಬುತ್ತಾರೆ. ಒಂದು ಮನೆಯಲ್ಲಿರುವ ಸದಸ್ಯರು ಅಂತ ಇಟ್ಟುಕೊಳ್ಳುವ, ಗಂಡ, ಹೆಂಡತಿ, ಮಕ್ಕಳು, ಒಂದೆರಡು ಮಕ್ಕಳು, ಇನ್ನು ಅತ್ತೆ, ಮಾವ, ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಹೇಗೆ ಬೇಕಾದ್ರೂ ಹೇಳ್ಬೋದು. ಆ ಮನೆಯಲ್ಲಿರುವ ಸದಸ್ಯರಲ್ಲಿ ಒಬ್ಬರು ಗುರುವನ್ನು ನಂಬುತ್ತಾರೆ. ಆ ನಂಬಿಕೆಯನ್ನು ಇನ್ನೊಬ್ಬರಿಗೆ ಹೇಳಬಾರ್ದು. ಯಾವುದೇ ಕಾರಣಕ್ಕೂ ಆ ನಂಬಿಕೆಯನ್ನು ಇನ್ನೊಬ್ಬರಿಗೆ ಊಟ ಮಾಡಿಸಬಾರ್ದು. ಗುರು ಎಂಬುದು ಅವರವರ ಅಂತರಾತ್ಮಕ್ಕೆ ಬಿಟ್ಟಂಥ ವಿಚಾರ, ಅದು ವೈಯಕ್ತಿಕವಾದಂಥ ವಿಚಾರ. ಬಲವಂತವಾಗಿ ಗುರುವನ್ನು ದರ್ಶನ ಮಾಡಿ, ಗುರುವಿನ ಸೇವೆ ಮಾಡಿ, ನಮ್ಮ ಗುರುಗಳ ಹತ್ರ ಬನ್ನಿ ಎಂಬ ವಿಚಾರವನ್ನು ಹೇಳಲಿಕ್ಕೆ ಹೋಗಬಾರ್ದು. ಈ ದೊಡ್ಡ ತಪ್ಪಾದ ಕೆಲಸ. ಯಾರಿಗೂ ಬಲವಂತವಾಗಿ ಗುರುವಿನ ದರ್ಶನ ಮಾಡಿಸಬಾರ್ದು. ನಿಮಗೆ ನಂಬಿಕೆ ಉಂಟಾ? ನೀವು ನಂಬಿ. ನಂಬಿದ ಮೇಲೆ ಬಿಡಬೇಡಿ, ಗಟ್ಟಿ ಹಿಡ್ಕೊಳ್ಳಿ. ಅಲ್ಲಿ ಒಂದು ಗುರುಗಳಿದ್ದಾರೆ, ಅಲ್ಲಿಗೆ ಹೋಗುವ, ಒಳ್ಳೆಯದಾಗ್ತದೆ, ಪರಿಹಾರ ಮಾಡಿಕೊಡ್ತಾರೆ. ಇನ್ನು ಅನೇಕ ರೀತಿಯಲ್ಲಿ ನಂಬಿಕೆಯನ್ನು ಹುಟ್ಟಿಸ್ತಾರಲ್ವ, ಆ ರೀತಿ ನಂಬಿಕೆಯನ್ನು ಹುಟ್ಟಿಸಬಾರ್ದು ಅಂತ ಹೇಳೋದು. ಎಲ್ಲ ಗುರುಭಕ್ತರಿಗೆ ಹೇಳೋದು, ಗುರುಮನೆಯ ಗುರುಭಕ್ತರಿಗೆ ಹೇಳೋದು ಮುಖ್ಯವಾಗಿ, ನಂಬಿಕೆಯನ್ನು ಹುಟ್ಟಿಸಬೇಡಿ ಇನ್ನೊಬ್ಬರಿಗೆ. ಇನ್ನೊಬ್ಬರಿಗೆ ನಂಬಿಕೆಯನ್ನು ಹುಟ್ಟಿಸುವುದು ಮಹಾಪಾಪ.
ಅರ್ಥ ಆಗ್ತಾ? ನಿಮ್ಮ ನಿಮ್ಮ ನಂಬಿಕೆಯಿಂದ, ತನ್ನಂಬಿಕೆಯಿಂದ, ಆತ್ಮವಿಶ್ವಾಸದಿಂದ ಗುರುವನ್ನು ನಂಬಿ. ಇನ್ನೊಬ್ಬರ ಮಾತನ್ನು ಕೇಳಿ ಗುರುವನ್ನು ನಂಬಲಿಕ್ಕೆ ಹೋಗಬೇಕು. ಇನ್ನೊಬ್ಬರ ಮಾತನ್ನು ಕೇಳಿ ಗುರುವನ್ನು ನಂಬಿದರೆ ಭಾಳ ಕಷ್ಟ ಉಂಟು. ನಿಮಗೆ ಅನಿಸಬೇಕು, ನಿಮ್ಮ ಅಂತರಾತ್ಮದಲ್ಲಿ ನಿಮಗೆ ಅನಿಸಬೇಕು, ಸರಿಯಾದ ಗುರುಗಳು ಇವರು, ಸರಿಯಾದ ವಿಷಯವನ್ನು ಹೇಳ್ತಾ ಇದ್ದಾರೆ, ಸರಿಯಾದ ಜ್ಞಾನವನ್ನು ಊಟ ಮಾಡಿಸ್ತಾ ಇದ್ದಾರೆ, ಸರಿಯಾದ ವಿಚಾರವನ್ನು ಕೊಡ್ತಾ ಇದ್ದಾರೆ ಎಂಬ ವಿಷಯ ನಿಮ್ಮ ಒಳಗೆ ಯಾವಾಗ ದೃಢವಾಗಿ ನಿಲ್ತದೋ ಅದಾದ ಮೇಲೆ ಒಂದು ಗುರುವನ್ನು ನಂಬಿ. ಒಂದು ಗುರುವನ್ನು ನಂಬಿದ ಮೇಲೆ ಯಾವುದೇ ಕಾರಣಕ್ಕೂ ಅವರನ್ನು ಬಿಟ್ಟು ಕೊಡಬೇಡಿ. ಗುರು ಸೇವೆಯಲ್ಲಿರುವ ರಹಸ್ಯಗಳು ಹೇಳೋದು ಅರ್ಥ ಆಯ್ತಲ್ಲ? ಗುರು ಸೇವೆಯ ಒಳಗಿರುವ ರಹಸ್ಯ ರಹಸ್ಯವಾದ ವಿಚಾರಗಳು, ಬಹಳ ಸೂಕ್ಷ್ಮವಾದ ವಿಚಾರಗಳು, ಬಹಳ ಸೂಕ್ಷ್ಮವಾದ ಜ್ಞಾನ, ಇದನ್ನು ಅರ್ಥ ಮಾಡಿಕೊಳ್ಬೇಕು. ಗುರು ಆದವರು ಪ್ರಪಂಚದಲ್ಲಿ ತಾನು ಗುರು ಅಂತ ಹೇಳುವುದೇ ಇಲ್ಲ, ಯಾವುದೇ ಕಾರಣಕ್ಕೂ ಹೇಳುವುದಿಲ್ಲ ತಾನು ಗುರು ಅಂತೇಳಿ. ಗುರುವಿನ ಮಹತ್ವ ಗುರುವಿಗೆ ತಿಳಿದರೆ ಗುರುವಿನ ತನ ಎಂಬುದೇ ಅಲ್ಲಿಂದ ಬಿಟ್ಟು ಹೋಗ್ತದೆ, ಗುರುವಿನ ಸ್ಥಿತಿಯೇ ಅಲ್ಲಿಂದ ಬಿಟ್ಟು ಹೋಗ್ತದೆ. ಗುರುವಿನ ಮಹತ್ವ ಗುರುವಿಗೆ ಗೊತ್ತಾಗಬಾರ್ದು. ಅಂಥ ಗುರು ಸಿಗಬೇಕು ನಿಮಗೆ ನಿಮ್ಮ ಜೀವನದಲ್ಲಿ. ಅಂಥ ಗುರು ಸಿಕ್ಕಿದರೆ ಭಾಳ ಶ್ರೇಷ್ಠ, ಜೀವನ ಸಾರ್ಥಕ. ಜನ್ಮದಲ್ಲಿ ಅನೇಕ ಜ್ಞಾನವನ್ನು ಪಡೆದುಕೊಂಡು ಮುಂದಿನ ಜನ್ಮ ಅಂತ ಇದ್ದರೆ ಆ ಜನ್ಮದಲ್ಲಿ ಅನೇಕ ರೀತಿಯ ಒಳಿತನ್ನು ಮಾಡಬಹುದು. ಅರ್ಥ ಆಯ್ತಲ್ಲ? ಮುಂದಿನ ಜನ್ಮ ಅಂತ ಇದ್ದರೆ ಅಲ್ಲ, ಇದೇ ಜನ್ಮದಲ್ಲಿ ಮುಗೀತದ ಗೊತ್ತಿಲ್ಲ. ಅರ್ಥ ಆಯ್ತಲ್ಲ? ಅದು ಅವರವರು ಮಾಡುವ ಪುಣ್ಯದ ಮೇಲೆ ಇದೆ, ಅವರವರ ಶರಣಾಗತಿಯ ಮೇಲೆ ಇದೆ, ಅವರ ನಂಬಿಕೆ ಮೇಲೆ ಇದೆ, ಅವರ ಪ್ರೀತಿಯ ಮೇಲೆ ಇದೆ, ಅವರ ತ್ಯಾಗದ ಮೇಲೆ ಇದೆ. ಇದನ್ನು ಬಹಳ ಸೂಕ್ಷ್ಮವಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಗುರುಗಳ ವಿಚಾರದಲ್ಲಿ ಇನ್ನೊಬ್ಬರಿಗೆ ನಂಬಿಕೆಯನ್ನು ಹುಟ್ಟಿಸಲಿಕ್ಕೆ ಹೋಗಬೇಡಿ, ಇದು ಮಹಾಪಾಪ. ನೀವು ನಂಬಿದರೆ, ನಿಮಗೆ ಸತ್ಯದ ಅರಿವಾದರೆ ನಿಮ್ಮ ಒಳಗೆ ಇಟ್ಟು ಅದನ್ನು ಬೆಳೆಸಿ, ಆಗ ಅದು ತುಂಬ ಉಪಕಾರ ಆಗ್ತದೆ, ತುಂಬ ಜ್ಞಾನವನ್ನು ಕೊಡುತ್ತದೆ, ತುಂಬ ಜ್ಞಾನವನ್ನು ಕೊಡುತ್ತದೆ ನಿಮ್ಮ ಒಳಗೆ ನೀವು ಇಟ್ಟು ಬೆಳೆಸುವಾಗ. ಬಹಳ ಸೂಕ್ಷ್ಮವಾದ ವಿಚಾರ. ಆದ ಕಾರಣ ಹೇಳುವುದು, ಇವತ್ತು ಪ್ರಪಂಚದಲ್ಲಿ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂತ ಹೇಳಿ ಅದೆಷ್ಟೋ ಮನೆಯಲ್ಲಿ ಸಮಸ್ಯೆಗಳು ಹೆಚ್ಚಾಗಿದೆ, ಅದೆಷ್ಟೋ ಸಂಬಂಧಗಳು ಒಡೆದು ಹೋಗಿದೆ ಅಲ್ವಾ?
ಅದೆಷ್ಟೋ ವಿಚಾರಗಳು ದೂರ ದೂರ ಆಗ್ತಾ ಉಂಟು. ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂತ ಹೇಳಿ. ಆಧ್ಯಾತ್ಮಿಕ ಅಂತ ಹೇಳಿದರೆ ಆಸೆಯನ್ನು ಬಿಡಿಸುವುದು, ಆಸೆಯನ್ನು ಹೆಚ್ಚಿಸುವುದಲ್ಲ, ಆಸೆಯನ್ನು ನಾಶ ಮಾಡುವುದು, ಆಸೆಯನ್ನು ಸೃಷ್ಟಿ ಮಾಡುವುದಲ್ಲ. ಇವತ್ತಿನ ಆಧ್ಯಾತ್ಮಿಕಲ್ಲ ಹೇಗಿದೆ ಅಂತ ಹೇಳಿದರೆ ಆಸೆಯನ್ನು ಸೃಷ್ಟಿ ಮಾಡ್ತಾ ಉಂಟು ಅಂತ ಹೇಳೋದು. ಇವತ್ತಿನ ಆಧ್ಯಾತ್ಮಿಕ ಆಸೆಯನ್ನು ಸೃಷ್ಟಿ ಮಾಡ್ತಾ ಉಂಟು, ಆಸೆಯನ್ನು ಮುಗಿಸುವುದಿಲ್ಲ, ಆಸೆಯನ್ನು ನಾಶ ಮಾಡುವುದಿಲ್ಲ. ಆಸೆಯನ್ನು ನಾಶ ಮಾಡುವ ಗುರು ನಿಮ್ಮ ಜೀವನದಲ್ಲಿ ಸಿಕ್ಕಿದರೆ ನಿಮ್ಮಷ್ಟು ಪವಿತ್ರ ಆತ್ಮ ಇನ್ನೊಬ್ಬರಿಲ್ಲ ಅಂತ ಹೇಳ್ಬೋದು. ಅರ್ಥ ಆಯ್ತಲ್ವ? ಶುಭವಾಗಲಿ ಎಲ್ಲರಿಗೆ, ಜಯವಾಗಲಿ. ನಮಃ ಶಿವಾಯ. thiruchitrambalam. ಗುರುವೇ ಶರಣಂ.